ಚನ್ನಗಿರಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ ಸಂಪೂರ್ಣ ನಿಲ್ಲಿಸುವಂತೆ ಆಗ್ರಹಿಸಿ ಜನಪರ ಸಂಘಟನೆಗಳ ಬೆಂಬಲದೊಂದಿಗೆ ನಡೆಯುತ್ತಿರುವ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಅಬಕಾರಿ DYSP ಮುರುಡೇಶ್ ರವರು ಹಾಗೂ ಅಬಕಾರಿ ಇನ್ಸ್ಪೆಕ್ಟರ್ ಶ್ವೇತಾ ಭೇಟಿ ನೀಡಿ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿ, ಚನ್ನಗಿರಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಕ್ರಮ ಜರುಗಿಸುವುದಾಗಿ ತಿಳಿಸಿದರು.
ಎಲ್ಲಿ ಹೇಗಿದೆ? ಬಾರ್ಗಳಲ್ಲಿ, ವೈನ್ ಶಾಪ್ಗಳಲ್ಲಿ ನಿರ್ದಿಷ್ಟವಾದ ನಿಯಮವನ್ನು ರೂಪಿಸಿ, ಅದಕ್ಕೆ ಮಾನದಂಡವನ್ನು ರೂಪಿಸಿ ಕಾನೂನು ಅಡಿಯಲ್ಲಿ ಮಾರಾಟ ಮಾಡಿ ಕೊಟ್ಟಿದೆ. ಮತ್ತೆ ಇಲ್ಲಿ ನಮ್ಮ ಸಹೋದರರು ಕೊಟ್ಟಿದ್ದಾರೆ, ಯಾಕೆ ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಆಗ್ತದೆ? ಹೌದು, ನಾವು ಕೇಳಿದ ಹೇಳಿದ್ವಿ, ಜನವರಿ ಒಂದರಿಂದ ಕಳೆದ ಡಿಸೆಂಬರ್ ಮೂವತ್ತೊಂದರವರೆಗೂ ಸುಮಾರು ನಾನೂರ ಐವತ್ಮೂರು ಕೇಸು ಪ್ರಕರಣಗಳು ದಾಖಲಾಗಿದ್ದಾವೆ. ಮೂವತ್ತೊಂಬತ್ತು ಕೇಸುಗಳು ಅಂದ್ರೆ ಜೈಲಿಗೆ ಕಳಿಸಿರ್ತಕ್ಕಂಥದ್ದು, ತೊಂಬತ್ಮೂರು ಕೇಸು ಸಂಬಂಧಪಟ್ಟ ಬಾರ್ಗಳ ಮೇಲೆ ಕೇಸಾಗಿದೆ. ಆದ್ರೆ ಅಲ್ಲಿ ನಿಲ್ತಾ ಇದೇ ತಾಲೂಕಲ್ಲಿ ನಾ ಹಿಂದೆ ಹತ್ತು ವರ್ಷಗಳ ಹಿಂದೆ ಸಬ್ ಇನ್ಸ್ಪೆಕ್ಟರ್ ಸುಮಾರು ಐದು ವರ್ಷ ಕೆಲಸ ಮಾಡಿದ್ದೆ. ಆಗ ನನ್ನ ತಾಲೂಕಲ್ಲಿ ಹವ್ಯಾತವಾಗಿ ಕಳ್ಳಬಟ್ಟಿ ಇತ್ತು. ಪ್ರತಿ ಹಳ್ಳಿ ಹಳ್ಳಿ ತಾಂಡಗಳಲ್ಲಿ ಕಳ್ಳಬಟ್ಟಿ ಇತ್ತು. ಸುಮಾರು ಒಂದೇ ದಿವಸ ನಾನೂರು ಕೊಡಷ್ಟು ಕಳ್ಳಬಟ್ಟಿ ನೀಡತಕ್ಕಂಥ ಉದಾಹರಣೆ ಇದೆ. ಈ ತಾಲೂಕಲ್ಲಿ ನಾವೇ ಮಾಡಿದ್ದೀವಿ, ಕೇಸ್ ದಾಖಲು ಮಾಡಿದ್ದೀವಿ. ಜೊತೆಯಲ್ಲಿ ಸುಮಾರು ತಾಂಡಗಳಲ್ಲಿ ಕಳ್ಳಬಟ್ಟಿ ನಡೀತಾ ಹವ್ಯಾಸ ನಡೀತಿತ್ತು. ಅವತ್ತು ಕೆಲವರು ಇಲ್ಲಿ ಇರದಿರ್ಬೋದು, ಕೆಲವರು ಇದ್ದಿರ್ಬೋದು, ಕೆಲವು ಸಂಘಟನೆಗಾರರು ಆಮೇಲೆ ಸಮಾಜದ ಹಿತ ಬಯಸ್ತಕ್ಕಂಥವ್ರು ಮಾಹಿತಿ ಕೊಟ್ಟಿರ್ತಿದ್ರು. ನಮ್ಮದಾದ ಇಂಟೆಲಿಜೆನ್ಸ್ ನೆಟ್ವರ್ಕ್ ಇದ್ರು ಸಹ ಸಮಾಜ ಸ್ವಚ್ಛ ಕಾಪಾಡೋದ್ರಲ್ಲಿ ಸಾರ್ವಜನಿಕತೆ ಎಲ್ಲ ಆದ್ಯ ಕರ್ತವ್ಯವಾಗಿರ್ತದೆ. ಹಾಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಮೇಲೆ ಮಾಡಿ ಸಂಪೂರ್ಣವಾಗಿ ಕಳ್ಳಬಟ್ಟಿ ನಿಲ್ಲಿಸಿದ್ವಿ. ಅವತ್ತು ನಡೀತಿರ್ತಕ್ಕಂಥ ಥರ್ಡ್ ಸ್ಪಂದನೂ ಸಹ ಸಂಪೂರ್ಣವಾಗಿ ನಿಂತಿದೆ, ಸೆಕೆಂಡ್ಸು ನಿಂತಿದೆ. ಇಷ್ಟೆಲ್ಲ ನಿಂತಾದ್ಮೇಲೆ ಈಗ ಯಾಕೆ ಅಕ್ರಮ ಮತ್ತೆ ಇಷ್ಟೊಂದೆಲ್ಲ ಕೇಸ್ ಪ್ರಕರಣ ದಾಖಲಾದ್ರೂ ನಿಲ್ತಾ ಇಲ್ಲ? ಯಾಕೆ? ಒಂದು ಹಿನ್ನೋಟ ಏನಂದ್ರೆ, ಕಾನೂನಿನ ವ್ಯವಸ್ಥೆಯಲ್ಲಿ ಯಾವುದೇ ಪ್ರಕರಣ ದಾಖಲಾದ್ರೆ ಅದನ್ನು ತೀರ್ಪು ಕೊಡುವ ನ್ಯಾಯಾಧೀಶರು. ಈ ಪ್ರಕರಣಗಳಲ್ಲಿ ಆದ್ರೂ ಆ ಪ್ರಕರಣದಲ್ಲಿ ಕಳ್ಳಬಟ್ಟಿ ಮಾಡೋರೆಲ್ಲ ನಿಂತು ಹೋದ್ರು, ಮತ್ತೆ ಇವ್ರು ಯಾಕೆ ನಿಂತಿಲ್ಲ? ಕಾನೂನು ಜಟಿಲವಾಗಬೇಕು. ಇಷ್ಟನೇ ನನ್ನ ಸಹೋದರರೇ, ನಾವೆಲ್ಲ ಕೇಸ್ ಹಾಕ್ತೇವೆ, ಕೋರ್ಟೆ ಹೋಗ್ತದೆ, ಅಲ್ಲಿ ಕೇಳೋದ್ರಿಂದ ಕ್ವಶನ್ಸ್. ಮುಖ್ಯವಾಗಿ ಈ ಮಧ್ಯ ಅಕ್ರಮವಾಗಿ ಅವೈಜ್ಞಾನಿಕವಾಗಿ ತಯಾರಾಗಿದ್ದ ಎಫ್ ಎಸ್ ಎಲ್ ರಿಪೋರ್ಟ್ ಕೇಳುತ್ತೆ. ಅದರಲ್ಲಿ ಮಾನವನ ಸೇವನೆಗೆ ಯೋಗ್ಯ ಅಂತ ಬಂದ್ರೆ ತೀರ್ಪು ಕೊಡತಕ್ಕಂಥ ತೀರ್ಪು ಬದಲಾವಣೆ ಆಗುತ್ತೆ. ಈ ಕಳಬಟ್ಟಿ ಕೇಸುಗಳಲ್ಲಿ ಮಾನವನ ಸೇವನೆಗೆ ಯೋಗ್ಯ ಅಂತ ಯಾವುದೋ ತೀರ್ಪು ಕೊಟ್ಟಿಲ್ಲ ಎಫ್ ಎಸ್ ಎಲ್ ರಿಪೋರ್ಟ್. ಹಾನಿಕಾರಕ, ವಿಷಕಾರಕ, ಮಾನವನ ಸೇವನೆಗೆ ಹಾನಿಕಾರಕ ಅಂತಲೇ ಕೊಟ್ಟಿರೋದು. ಹಾಗಾಗಿ ತೀರ್ಪುಗಳಲ್ಲಿ ಕಠಿಣ ಶಿಕ್ಷೆ ಸಿಗ್ತಿತ್ತು.
ಕಳ್ಳಬಟ್ಟಿಗಳಲ್ಲಿ, ಥರ್ಡ್ಸ್ ಕೇಸ್ಗಳಲ್ಲಿ. ಇದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ನೋಡ್ತಾರೆ. ಜೊತೆಯಲ್ಲಿ ಈಗ ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ನಮ್ಮ ಒಬ್ಬ ಮನುಷ್ಯನಿಗೆ ಪ್ರೊಸೆಸಿಂಗ್ ಲಿಮಿಟ್ ಅಂತ ಇದೆ, ತಗೊಂಡೋಗ್ಲಿಕ್ಕೆ, ಇಟ್ಕೊಳ್ಳಿಕ್ಕೆ. ಅವಾಗ ಆ ಲಿಮಿಟ್ಸ್ ಅಲ್ಲಿ ನೀವು ಕೇಸ್ ಮಾಡಿರ್ತಕ್ಕಂಥ ಪದಾರ್ಥಗಳು ಯಾವ ಇದರಲ್ಲಿ ಇದಾವೆ, ಅಂದ್ರೆ ಲಿಮಿಟ್ ದಾಟಿದೆಯೋ ಅಥವಾ ಲಿಮಿಟ್ ಒಳಗಿದೆಯೋ, ಕಾನೂನು ಬಾಹಿರವಾಗಿದೆಯೋ, ಎಷ್ಟು ಮಟ್ಟಿಗೆ ಆ ಇದ್ರ ಮೇಲೆ ತೀರ್ಪು ಬದಲಾಗ್ತದೆ, ಶಿಕ್ಷೆ ರೂಪ ಬದಲಾಗ್ತದೆ. ಕೊನೆಯ ಹಂತದಲ್ಲಿ ಸಾಕ್ಷಿ ಯಾರು ಕಂಪ್ಲೇಂಟ್ ಕೊಡ್ತೀರಿ, ಕಂಪ್ಲೇಂಟ್ ಕೊಟ್ಟದ್ರಲ್ಲಿ ನಮ್ಮಲ್ಲಿ ಸಾಕ್ಷಿಗಳು ಬಹಳ ಕಡಿಮೆ ಬರುತ್ತೆ. ಎಲ್ಲೋ ನಮ್ಮ ಸಂಘಟನೆ ಕೆಲವರು ಮಾತ್ರ ಮುಂದೆ ಬರ್ತಾರೆ, ಸಾರ್ವಜನಿಕರು ತುಂಬಾ ಕಡಿಮೆ. ಯಾಕಂದ್ರೆ ಅವರಿಗೆ ಬೇರೆ ತರ ಒತ್ತಡ ಇರ್ಬೋದು, ಭಯನ ಇರ್ಬೋದು, ಇನ್ನಿತರ ಕೆಲಸಗಳು ಅಥವಾ ಇನ್ನಿತರ ಇದು ಇರ್ಬೋದು ಅವರಿಗೆ. ಹಾಗಾಗಿ ಪಂಚ ಸಾಕ್ಷಿಗಳಲ್ಲಿ ವ್ಯತಿರಿಕ್ತವಾದ ಹೇಳಿಕೆ ನೀಡೋದ್ರಿಂದ ನಮ್ಮ ಕೇಸ್ಗಳು ಸಾಕಷ್ಟು ಬಿದ್ದೋಗ್ತವೆ. ಬಟ್ ಕಳಬಟ್ಟಿ ಕೇಸಲ್ಲಿ ಏನಾಗ್ತಿತ್ತು ಅಂದ್ರೆ ಆ ಪದಾರ್ಥನೇ ಹಾನಿಕಾರಕ ಅಂತ ಕೊಟ್ಟಾಗ ಕೇಸನ್ನು ಶಿಕ್ಷೆ ಜಾಸ್ತಿ ಮಾಡ್ತಿತ್ತು, ಜೊತೆಯಲ್ಲಿ ಅವ್ರ ಕೊನೆಗೆ ಹಲೆದಾಡಿಸಿ ಕೊನೆ ಸುಸ್ತು ಮಾಡ್ಬಿಟ್ಟಿತ್ತು. ಹಾಗಾಗಿ ಇದೇ ಸವಾಸನೆ ಬೇಡ ಅಂತೇಳಿ ಸಂಪೂರ್ಣವಾಗಿ ನಮ್ಮ ತಾಲೂಕಲ್ಲಿ ಕಳಬಟ್ಟಿ ನಿರ್ಮೂಲ ಆಯ್ತು. ಈ ಪ್ರಕರಣಗಳಲ್ಲಿ ಹೆಂಗೆ ಅಂತಂದ್ರೆ ಪೊಸಿಷನ್ ಲಿಮಿಟ್ ಗಿಂತ ಜಾಸ್ತಿ ಇದ್ದಾಗ ಕಾನೂನಲ್ಲಿ ಎಷ್ಟು ದಂಡ ವಿಧಿಸಬಹುದು, ಅದ್ರ ಮೇಲೆ ಏನು ಮುಂದೆ ಶಿಕ್ಷೆ ವಿಧಿಸಬಹುದು ಅಂತ ಹೇಳಿ ಗಮನ ಹರಿಸ್ಕೊಂಡು ಹೋದ್ರೆ, ಈಗ ಸ್ವಲ್ಪ ದ್ವಿಚಕ್ರ ವಾಹನಗೆ ಇಬ್ಬರು ಸವಾರಿಗೆ ಪರ್ಮಿಷನ್ಸ್ ಇದೆ, ತ್ರಿಬಲ್ ರೈಡಿಂಗ್ ಆದ್ರೆ ಕೇಸ್ ಆಗ್ತಾರೆ. ಅದೇ ರೀತಿ ಈ ಪ್ರಕರಣಗಳೆಲ್ಲ ಅದೇ ತರ ಆಗ್ತಾರೆ. ಶಿಕ್ಷೆ ಜಟಿಲವಾಗಿ ಆಗ್ತಾ ಇಲ್ಲ. ಈಗ ಪರ್ಮಿಟ್ ಇಲ್ಲದೆ ತಗೊಂಡು ಸೀಸ್ ಮಾಡ್ದಂಗೆ ಪರ್ಮಿಟ್ ಇದೆ, ನಮ್ಮ ಲೈಸೆನ್ಸ್ ಇದೆಯಾ, ಬಿಲ್ ಇದೆಯಾ, ಮೋಟರ್ ಇದ್ರಲ್ಲೂ ಅಷ್ಟೇ ಬೈಕಲ್ಲಿ ಹೆಲ್ಮೆಟ್ ಇದೆಯಾ, ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಇಲ್ಲ. ಆ ಸಮಯದಲ್ಲಿ ಕೇಸ್ ಹಾಕ್ತೀವಿ, ನೆಕ್ಸ್ಟ್ ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ರೆ ಆ ಶಿಕ್ಷೆ ಆ ಪ್ರಮಾಣದಲ್ಲಿ ಯಾವ ತರ ಇರ್ತಾ ಇರುತ್ತೆ. ನಮ್ಮ ಪ್ರಕರಣಗಳಲ್ಲೂ ಹಾಗೇನೆ ಇದೆ, ಅದು ಭಿನ್ನವಾಗಿದೆ. ನಮ್ಮ ಎಕ್ಸೈಸ್ ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಕೊಡಬಹುದು ಆಗಿದೆ. ಇಷ್ಟೆಲ್ಲ ಇದ್ರು ನಾವು ಈಗಲೇ ಬಿಡಬೇಕಾ? ಇಲ್ಲ. ನಾವು ಆರೋಗ್ಯಕರ ಸಮಾಜವನ್ನು ಕಟ್ಟಬೇಕಾದ್ರೆ ನನ್ನ ಸಹೋದರ ಹೇಳಿದಂಗೆ ಎಲ್ಲರ ಆದ್ಯ ಕರ್ತವ್ಯ ಇದೆ ಇದರಲ್ಲಿ. ಇಲ್ಲಿ ನಮ್ಮ ಸಹೋದರರಿದ್ದಾರೆ, ಇಷ್ಟೆಲ್ಲ ನಮ್ಮ ಸಹೋದರರು ಹೋರಾಟ ಮಾಡ್ತಿದ್ದಾರೆ, ನಿಮ್ಗೆ ಇರ್ಲಿ. ಈಗ ಹರಾಜಿನ ಪ್ರಕ್ರಿಯೆಯನ್ನ ಯಾವ ಉದ್ದೇಶಕ್ಕಾಗಿ ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಿದ್ರಿ? ಕಾನೂನು ನಾವು ಇಲಾಖೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ ನಿಮಗೆ. ಆದ್ರಿಂದ ಗ್ರಾಮದ ಶ್ರೇಯೋಭಿವೃದ್ಧಿ ಅಂತ ತಿಳ್ಕೊಂಡು ದೇವಸ್ಥಾನ ಕಟ್ಟಿಸ್ಲಿಕ್ಕೆ ನಾವು ಹರಾಜು ಮಾಡ್ಕೊಂಡಿವಿ ಅಂತ ಹೇಳ್ತಿದ್ದಾರೆ. ಪ್ರಪ್ರಥಮ ಬಾರಿಗೆ ಈ ತಾಲೂಕಲ್ಲಿ ಎರಡ್ ಸಾವಿರದ ಏಳರಲ್ಲಿ ಮಾವಿನಕಟ್ಟೆ ಗ್ರಾಮದಲ್ಲಿ ಐದು ಲಕ್ಷ ಹರಾಜಾಯ್ತು. ಅದು ಚಂದ್ರ ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರಕಟ ಆಯ್ತು. ಈ ಜಿಲ್ಲೆಯಲ್ಲಿ ಪ್ರಪ್ರಥಮ ಪ್ರಕರಣ ದಾಖಲಿಸಿದ್ದು ಅದೇ ಅವತ್ತಿಗೆ ಅದು ನಿಂತಿತ್ತು. ನಂತರದಲ್ಲಿ.